ನಮಸ್ಕಾರ, Media Focus ವೀಕ್ಷಕ ಮಿತ್ರರಿಗೆ ಸ್ವಾಗತ. ನಾನು ಶ್ರೀಪತಿ ಹೆಗಡೆ ಹಕ್ಲಾಡಿ. ಉಪರಾಷ್ಟ್ರಪತಿ ಜಗದೀಪ್ ಧನಕರ್ ಸುಪ್ರೀಂ ಕೋರ್ಟ್ ವಿರುದ್ಧ ಮಾತನಾಡೋದ ಅಕ್ಷಮ್ಯ ಕಾಣ್ರಿ. ಸುಪ್ರೀಂ ಕೋರ್ಟ್ ವಿರುದ್ಧ ಹೇಳಿಕೆ ಕೊಟ್ಟ ಸಂಸದ ನಿಶಿಕಾಂತ್ ದುಬೆ ವಿರುದ್ಧ ನ್ಯಾಯಾಂಗ ನಿಂದನೆ ಕೇಸು ದಾಖಲಿಸಿ ಜೈಲಿಗಟ್ಟಿ ಅಂತ ತಲೆಯಲ್ಲಿದ್ದ ಮೆದುಳು ಬಾಡಿಗೆ ಕೊಟ್ಟ ಕಾಂಗ್ರೆಸ್ ಕನವರಿಸುತ್ತೆ. ಹಿರಿಯಕ್ಕನ ಚಾಳಿ ಮನೆ ಮಂದಿಗಂತಾರಲ್ಲ, ಹಾಗೆ ನ್ಯಾಯಾಂಗ ನಿಂದನೆ ಸುಪ್ರೀಂ ಕೋರ್ಟ್ ಆದೇಶ ತಿರಸ್ಕರಿಸೋದು ಹೇಗೆ ಅಂತ ಕಲಿಸಿದ್ದೇ ಕಾಂಗ್ರೆಸ್ ಕಣ್ರಿ. ಸ್ವಲ್ಪ ಫ್ಲ್ಯಾಶ್ ಬ್ಯಾಕ್ ಹೋಗಿ ಅಲಹಾಬಾದ್ ಹೈಕೋರ್ಟ್ ಇಂದಿರಾ ಗಾಂಧಿ ಆಯ್ಕೆ ವಿರುದ್ಧ ತೀರ್ಪು ಕೊಟ್ಟರೆ ಇಂದಿರಾ ಗಾಂಧಿ ಕೋರ್ಟ್ ಆದೇಶ ತಿರಸ್ಕರಿಸಿದ್ದು ಅಲ್ಲದೆ ಸಂವಿಧಾನ ಆಶಯ ಉಲ್ಲಂಘಿಸಿ ತುರ್ತು ಪರಿಸ್ಥಿತಿ ಹೇರಿದ್ರಲ್ಲ, ಅದು ನ್ಯಾಯಾಂಗದ ಆಶಯ ಉಲ್ಲಂಘನೆ ಆಗೋದಿಲ್ವಾ? ಸಂವಿಧಾನ ಪುಸ್ತಕ ಹಿಡಿದು ಗಿರಿಗಿಟ್ಲೆ ಹಾಗೆ ತಿರುಗಿಸಿದರಾಗೋದು, ಅದರಲ್ಲಿ ಏನಿದೆ ಅನ್ನೋದಾದರೂ ಕಣ್ಣಾಯಿಸ್ಬೇಕಲ್ವಾ? ಜಗದೀಪ್ ಧನ್ಕರ್, ನಿಶಿಕಾಂತ್ ದುಬೆ ನ್ಯಾಯಾಂಗ ಮೀರಿದ ವ್ಯಕ್ತಿಗಳೇನಲ್ಲ. ಅವರು ಮಾತನಾಡಿದ ತಪ್ಪು ಅಂತಾದರೆ ಸಂವಿಧಾನ ಪಾಠ ಮಾಡುವ ಕಾಂಗ್ರೆಸ್ ಹೆರಾಲ್ಡ್ ಪ್ರಕರಣ ಬಿ ಜೆ ಪಿ ಸ್ವಾಯತ್ತ ಸಂಸ್ಥೆ ದುರುಪಯೋಗ ಮಾಡಿಕೊಂಡು ಹೆದರಿಸುತ್ತಿದೆ. ಅಲ್ಲ ಮಾರ್ರೆ, ನ್ಯಾಷನಲ್ ಹೆರಾಲ್ಡ್ ತನಿಖೆ ಇ ಡಿ ಮಾಡುವಂತೆ ಹೇಳಿದ್ದೇ ಕೋರ್ಟು. ಇ ಡಿ ತನಿಖೆ ಮಾಡುತ್ತೆ, ಆಸ್ತಿ ಮುಟ್ಟುಗೋಲು ಹಾಕುತ್ತೆ ಅಂದರೆ ಕಾರ್ಯಕರ್ತರ ಎತ್ತಿ ಕಟ್ಟಿ ಪ್ರತಿಭಟನೆ ಧಮಕಿ ಹಾಕ್ತಿರಲ್ಲ, ಇದು ನ್ಯಾಯಾಂಗಕ್ಕೆ ಮಾಡುವ ಸನ್ಮಾನವ? ನೀವು ಮಾಡಿದ್ದೆಲ್ಲ ಸರಿ, ಬೇರೆಯವರು ಮಾಡಿದರೆ ಮಾತ್ರ ತಪ್ಪ. ಹೇಳೋದು ವೇದ, ತಿನ್ನೋದು ಬದನೆಕಾಯಿ ಅಂತಾರಲ್ಲ ಹಾಗೆ. ಹೆರಾಲ್ಡ್ ಪ್ರಕರಣ ಸ್ವಲ್ಪ ನೆನಪು ಮಾಡಿಕೊಡ್ತೀನಿ. ಹೆರಾಲ್ಡ್ ದಶಕದ ಹಿಂದಿನ ಕೇಸು. ಈ ಕೇಸ್ ಆರಂಭ ಬಿ ಜೆ ಪಿ ನಾಯಕ ಸುಬ್ರಹ್ಮಣ್ಯಂ ಸ್ವಾಮಿ ಎರಡು ಸಾವಿರದ ಹನ್ನೆರಡರಲ್ಲಿ ಹೈಕೋರ್ಟಿಗೆ ಸಲ್ಲಿಸಿದ್ದರು, ಬಿ ಜೆ ಪಿ ಕಚೇರಿಗಲ್ಲ. ಸುಬ್ರಹ್ಮಣ್ಯಂ ಸ್ವಾಮಿ ಸಲ್ಲಿಸಿದ ಅರ್ಜಿ ಪುರಸ್ಕರಿಸಿದ ವಿಚಾರಣಾ ನ್ಯಾಯಾಲಯ ನ್ಯಾಷನಲ್ ಹೆರಾಲ್ಡ್ ಪತ್ರಿಕೆ ಗಾಂಧಿ ಕುಟುಂಬದ ಹಣಕಾಸು ವ್ಯವಹಾರ ತನಿಖೆಗೆ ಆದಾಯ ತೆರಿಗೆ ಇಲಾಖೆಗೆ ಅವಕಾಶ ನೀಡಿತು. ಬಳಿಕ ಪ್ರಕರಣ ಜಾರಿ ನಿರ್ದೇಶನಾಲಯ ವಹಿಸಿಕೊಂಡು ಇಲ್ಲಿಯವರೆಗೆ ಪ್ರಕರಣ ತೆಗೆದುಕೊಂಡು ಬಂದಿದೆ. ಸಿಂಪಲ್ ಆಗಿ ಹೇಳಬೇಕಾದ್ರೆ Young Indian Limited company National Herald ಪತ್ರಿಕೆ ಪ್ರಕಟಿಸುತ್ತಿದ್ದ ಅಸೋಸಿಯೇಟೆಡ್ ಜರ್ನಲ್ಸ್ ಲಿಮಿಟೆಡ್ ಕಂಪನಿ ಆಸ್ತಿ ಸಂಶಯಾಸ್ಪದವಾಗಿ ವಶಪಡಿಸಿಕೊಂಡಿದೆ. ಎರಡು ಸಾವಿರ ಕೋಟಿ ಮೌಲ್ಯದ ಆಸ್ತಿ ಕೇವಲ ಐವತ್ತು ಲಕ್ಷ ರೂಪಾಯಿ ವ್ಯಾಲ್ಯೂಯಲ್ಲಿ ಸೋನಿಯಾ ಗಾಂಧಿ ಹಾಗೂ ರಾಹುಲ್ ಗಾಂಧಿ ನೇತೃತ್ವದ ಯಂಗ್ ಇಂಡಿಯನ್ ಲಿಮಿಟೆಡ್ ಕಂಪನಿ ವಹಿಸಿಕೊಂಡಿದೆ ಅಂದರೆ ಅದೇನು ಜಾದೂ ಮಾಡಿದ್ರ? ತಾಕತ್ತಿದ್ದರೆ ನ್ಯಾಯಾಲಯದಲ್ಲಿ ಬಡಿದಾಡಿ ನಾವು ಸಚ್ಚರಿತರು ಅಂತ ರೂಪಿಸುವ ಬದಲು ಬಾಯಿಗೆ ಬಂದ ಹಾಗೆ ಒದರೋರಿಗೆ ಬುದ್ಧಿ ಮೋಡಿ ಬಡದಿದೆಯಾ? ಕೋರ್ಟ್ ಸೂಪರ್ ಪಾರ್ಲಿಮೆಂಟ್ ಆಗಬಾರ್ದು. ಈಗ ಕಾರ್ಯಾಂಗ ಮತ್ತು ಶಾಸಕಾಂಗ ಜಾಗದಲ್ಲಿ ನ್ಯಾಯಾಂಗ ಪ್ರವೇಶವಾಗುತ್ತಿರುವುದು ಆತಂಕಕಾರಿ ಬೆಳವಣಿಗೆ ಎಂದು ಉಪರಾಷ್ಟ್ರಪತಿ ಜಗದೀಪ್ ಧನ್ಕರ್ ಹೇಳಿದ್ರಲ್ಲಿ ತಪ್ಪೇನಿದೆ ರೀ? ದುಬೆ ಹೇಳಿಕೆ ತಪ್ಪಾದರೆ ತಾನೇ ಸುಪ್ರೀಂ ಅಂತ ನ್ಯಾಯಾಲಯ ಹೇಳಿದ್ದು ಒಪ್ಪಿಕೊಳ್ಳೋದಕ್ಕೆ ಆಗುತ್ತಾ? ಹಾಗಾದರೆ ಶಾಸಕಾಂಗ, ನ್ಯಾಯಾಂಗ, ಕಾರ್ಯಾಂಗ ಯಾವುದು ಸುಪ್ರೀಂ? ನೋಡಿಕೊಂಡು ಬರೋಣ ಬನ್ನಿ. ಪ್ರಸಕ್ತ ಅತಿ ಹೆಚ್ಚು ಚರ್ಚೆಯ ವಿಷಯ ನ್ಯಾಯಾಂಗ ಮತ್ತು ಶಾಸಕಾಂಗ. ನ್ಯಾಯಾಲಯದ ಕುರಿತು ಮಾತನಾಡೋದಕ್ಕೆ ಅವಕಾಶ ಮಾಡಿಕೊಟ್ಟಿದ್ದೇ ಕೋರ್ಟು. ಅದೇ ಜಡ್ಜ್ ಮನೆಯಲ್ಲಿ ಸಿಕ್ಕಿದ ಕಂತೆ ಕಂತೆ ನೋಟು, ಅದರ ನಂತರ ನಡೆದ ಬೆಳವಣಿಗೆ ನ್ಯಾಯಾಲಯದ ಕಡೆಗೆ ಅನುಮಾನದ ದೃಷ್ಟಿ ಬೀರುವಂತೆ ಮಾಡಿದ್ದಂತೂ ಸುಳ್ಳಲ್ಲ. ಅದೇ ಪಿಕ್ ಪಾಕೆಟ್ ಮಾಡಿದವನ ಮೇಲೆ ಎಫ್ ಐ ಆರ್ ಬೀಳುತ್ತೆ ಅಂತಾದ್ರಲ್ಲಿ ಮೂಟೆಗಟ್ಟಲೆ ಹಣ ಸಿಕ್ಕರೂ ಜಡ್ಜ್ ಅಲಹಾಬಾದ್ ಕೋರ್ಟಿಗೆ ಟ್ರಾನ್ಸ್ಫರ್ ಮಾಡಿ ಕೈ ಕಳೆದುಕೊಳ್ಳುತ್ತಲ್ಲ. ಹಾಗಂತ ಅನುಮಾನ ಹಿಂದೂ ಇತ್ತು. ತೀಸ್ತಾ ಸೆಟಲ್ವಾಡ್ ಪ್ರಕರಣ ಎಲ್ಲೋ ಕೂತು ಪೀಠ ರಚನೆ ಆಗುತ್ತೆ, ತನಿಖೆ ನಡೆಸಿ ಬೆಳಗಿನ ಜಾವ ಬೇಲ್ ಮಂಜೂರು ಮಾಡುತ್ತೆ. ಆಕೆಗೆ ಎರಡು ಕೋಟಿ ಜಾಮೀನು ನಿರಾಕ ನಿರಾಕರಿಸುತ್ತೀರಿ. ಆದರೆ ತೀಸ್ತಾ ತ್ವರಿತ ವಿಚಾರಣೆ, ಬೇಲ್ ಕೊಡೋದರಲ್ಲಿ ಇದ್ದ ಆಸಕ್ತಿ ನ್ಯಾಯಾಲಯದಲ್ಲಿ ಪೆಂಡಿಂಗ್ ಇರುವ ಕೇಸ್ ಕ್ಲಿಯರ್ ಮಾಡೋದರಲ್ಲಿ ಏಕೆ ಇಲ್ಲ ರೀ? ಹಾಗೆ ರಾಜ್ಯಪಾಲರ ಅಂಕಿತ ಇಲ್ಲದೆ ಸರ್ಕಾರ ಮಂಡಿಸುವ ಎಲ್ಲ ವಿಧೇಯಕ ಕಾನೂನಾದರೆ ದೇಶದ ಒಕ್ಕೂಟಕ್ಕೆ ಅಪಾಯ ತರೋದಿಲ್ಲೋ ಅಂತ ಕೋರ್ಟ್ ಗ್ಯಾರಂಟಿ ಕೊಡುತ್ತಾರೆ. ಈಗ ತಮಿಳುನಾಡು ಸ್ವಾಯತ್ತತೆ ಕೇಳುತ್ತೆ, ನ್ಯಾಯಾಲಯದ ಆದೇಶದ ಪ್ರಕಾರ ಕಾನೂನಾಗುತ್ತೆ, ಮುಂದೇನು? ಹಾಗಾದರೆ ಯಾರು ಸುಪ್ರೀಂ? ಶಾಸಕಾಂಗವ, ನ್ಯಾಯಾಂಗವ, ಕಾರ್ಯಾಂಗವ? ಸಚಿವರು, ಸಂಸದರು ಪ್ರಮಾಣ ವಚನದಲ್ಲಿ ಸಂವಿಧಾನದ ಆಶಯ ಎತ್ತಿ ಹಿಡಿತೀನಿ ಅಂತ ಪ್ರಮಾಣ ವಚನ ಸ್ವೀಕರಿಸಿದರೆ, ಜಡ್ಜ್ ಕೂಡ ಸಂವಿಧಾನದ ಹೆಸರಲ್ಲೇ ಪ್ರಮಾಣ ವಚನ ಸ್ವೀಕರಿಸಿದರೆ, ರಾಷ್ಟ್ರಪತಿ ಸಂವಿಧಾನ ರಕ್ಷಣೆ ಮಾಡುತ್ತಾರೆ ಅಂತ ಪ್ರಮಾಣ ವಚನ ಸ್ವೀಕಾರ ಮಾಡುತ್ತಾರೆ. ಇದರ ಅರ್ಥ ಏನ್ರಿ? ಸುಪ್ರೀಂ ಕೋರ್ಟ್ ಕಾನೂನು ಮಾಡೋಕ್ಕೆ ಬರಲ್ಲ, ಅದೇನಿದ್ದರೂ ಶಾಸಕಾಂಗ ಕೆಲಸ, ಕೋರ್ಟ್ ಡೈರೆಕ್ಷನ್ ಮಾಡಬಹುದು. ಉದಾಹರಣೆಗೆ ಸಾರ್ವಜನಿಕ ಸ್ಥಳದಲ್ಲಿ ಧೂಮಪಾನ ಮಾಡಬಾರದು, ಅದಕ್ಕೆ ಸಂಬಂಧಿಸಿ ಕಾನೂನು ಶಾಸಕಾಂಗ ಮಾಡಬೇಕು. ಅಪರಾಧ ಮಾಡಿ ಮರಣದಂಡನೆ ಶಿಕ್ಷೆಗೆ ಗುರಿಯಾದವ ಕ್ಷಮಾಪಣೆ ಪತ್ರ ಸುಪ್ರೀಂ ಕೋರ್ಟಿಗೆ ಬರೆಯೋದಿಲ್ಲ, ರಾಷ್ಟ್ರಪತಿಗೆ ಬರೀತಾರೆ. ಹಾಗಾದರೆ ಇದರ ಅರ್ಥ ಏನು?
ಇನ್ನು ತಮಿಳುನಾಡು ಹತ್ತು ವಿಧೇಯಕದಲ್ಲಿ ಒಂದು ವಿಧೇಯಕ ರಾಷ್ಟ್ರಪತಿ ಮುರ್ಮು ಅವರಿಗೆ ತಮಿಳುನಾಡು ರಾಜ್ಯಪಾಲ ಕಳಿಸಿದ್ದಾರೆ. ಅದರಲ್ಲಿ ಉಪಕುಲಪತಿಗಳ ನೇಮಕ ರಾಜ್ಯ ಸರ್ಕಾರಕ್ಕೆ ನೀಡುತ್ತೆ. ಸುಪ್ರೀಂ ದ್ವಿಸದಸ್ಯ ಪೀಠದ ಆದೇಶದಂತೆ ಕಾನೂನಾಗಿದೆ. ಹಾಗಾದರೆ ರಾಜ್ಯಪಾಲ ಏಕೆ ನ್ಯಾಯಾಲಯ ರದ್ದು ಮಾಡಲಿ? ಕರ್ನಾಟಕ ಸರ್ಕಾರ ಶೇಕಡ ನಾಲ್ಕು ಮುಸ್ಲಿಂ ಮೀಸಲು ವಿಧೇಯಕ ರಾಜ್ಯಪಾಲ ಗೆಹ್ಲೋಟ್ ರಾಷ್ಟ್ರಪತಿಗೆ ಕಳಿಸಿದ್ದಾರೆ. ಸುಪ್ರೀಂ ಕೋರ್ಟ್ ಆದೇಶದಂತೆ ಮೂರು ತಿಂಗಳ ಒಳಗೆ ರಾಷ್ಟ್ರಪತಿ ಸೈನ್ ಮಾಡಬೇಕು. ಹಾಗೆ ಮಾಡಿದರೆ ಸಂವಿಧಾನದ ಜಾತಿ ಮೀಸಲು ಅವಕಾಶ ಕೊಟ್ಟಿದೆಯಾ? ಇನ್ನೊಂದು ವಿಷಯ ಅಂದರೆ ತಮಿಳುನಾಡಲ್ಲಿ ಅಸೆಂಬ್ಲಿಯಲ್ಲಿ ರಾಷ್ಟ್ರಗೀತೆಯೇ ಹಾಡೋದಿಲ್ಲ ರೀ. ಇದೇನು ಸಂವಿಧಾನದ ಆಶಯವ? ತಮಿಳುನಾಡು ಸ್ವಾಯತ್ತತೆ ಕೇಳ್ತದೆ. ಸುಪ್ರೀಂ ಕೋರ್ಟ್ ಆದೇಶ ಪ್ರಕಾರ ರಾಜ್ಯಪಾಲ ಸಹಿ ಹಾಕದಿದ್ದರೂ ಕಾನೂನಾಗುತ್ತೆ. ಇದು ಭಾರತ ಒಡೆಯುವುದಕ್ಕೆ ಕೋರ್ಟೇ ಕೊಟ್ಟ ಪರ್ಮಿಷನ್ ಆಗೋಲ್ವ? ಭಾರತ ಒಂದು ಪ್ರಜಾಪ್ರಭುತ್ವ, ಮೂರು ಪಿಲ್ಲರ್ ಸುತ್ತು ಜನಶಕ್ತಿ, ನ್ಯಾಯಾಂಗ, ಶಾಸಕಾಂಗ ಮತ್ತು ಕಾರ್ಯನಿರ್ವಹಣಾ ಅಂಗ. ಹಾಗಾದರೆ ಯಾರು ಸುಪ್ರೀಂ? ಸಂಸತ್ ಕಾನೂನು ರಚನೆ ಮಾಡಿದರೆ ನ್ಯಾಯಾಲಯ ಕಾನೂನಿನ ವ್ಯಾಖ್ಯಾನ, ರಾಷ್ಟ್ರಪತಿ ಸಂವಿಧಾನದ ರಕ್ಷಕ. ರಾಷ್ಟ್ರಪತಿ, ಮಂತ್ರಿಗಳು, ನ್ಯಾಯಮೂರ್ತಿಗಳು ಎಲ್ಲರೂ ಪ್ರಮಾಣ ವಚನ ಸಂವಿಧಾನದ ನಿಷ್ಠೆಯ ಕಾರ್ಯ ನಿರ್ವಹಿಸೋಣ ಅಂದರೆ ರಾಷ್ಟ್ರಪತಿ ಸಂವಿಧಾನ ರಕ್ಷಣೆ ಸಲಹೆ ಪ್ರಮಾಣ ವಚನ ಸ್ವೀಕರಿಸುತ್ತಾರೆ. ಇದರ ಅರ್ಥ ಏನ್ರಿ? ಹಾಗಾದರೆ ಜನಪ್ರತಿನಿಧಿ ಮಾಡುವ ಕಾನೂನು ಮುಂದೆ ನ್ಯಾಯಾಲಯ ತಲೆಬಾಗಬೇಕಾ ಅಥವಾ ನ್ಯಾಯಾಧಿಪತಿಗಳು ಆದೇಶದ ಮುಂದೆ ಸಂಸತ್ ನಿಂತುಕೊಳ್ಳಬೇಕಾ? ತೀರ್ಮಾನ ನಿಮಗೆ ಬಿಟ್ಬಿಡ್ತೀನಿ. ಸುಪ್ರೀಂ ಕೋರ್ಟ್ ಶಾಸಕಾಂಗಕ್ಕೆ ಧೂಮಪಾನ ನಿಷೇಧಿಸಿ, ಶಾಲಾ ಸರಿಹದ್ದಿಯಲ್ಲಿ ಮದ್ಯಪಾನ ನಿಷೇಧಿಸಿ ಆದೇಶ ಮಾಡಬಹುದು. ಆದರೆ ಕಾನೂನು ಶಾಸಕಾಂಗ ಮಾಡಬೇಕು. ಧೂಮಪಾನ ನಿಷೇಧ ಜನಪ್ರತಿನಿಧಿಗಳು ಕಾನೂನು ಮಾಡ್ತಾರೆ. ಪ್ರಸಕ್ತ ವಿಷಯ ತೆಗೆದುಕೊಂಡ್ರೆ ವಕ್ಫ್ ಬಿಲ್ ವಿರುದ್ಧ ಸುಪ್ರೀಂ ಕೋರ್ಟಿಗೆ ಹೋಗಲಾಗಿದೆ. ನಮ್ಮ ವಿರುದ್ಧ ತೀರ್ಪು ಬಂದರೆ ದೇಶವ್ಯಾಪಿ ಹೋರಾಟ ಪ್ರತಿಭಟನೆ ಮಾಡ್ತೀವಿ ಅಂತ ಮುಸ್ಲಿಂ ಸಂಘಟನೆ ಪರೋಕ್ಷವಾಗಿ ನ್ಯಾಯಾಲಯಕ್ಕೆ ಹಾಕಿದ ಸವಾಲಲ್ವ? ನಮ್ಮ ಪರವಾಗಿಯೇ ತೀರ್ಪು ಕೊಡುವಂತೆ ಹೇಳಿದಂತಲ್ವ? ಪೀಠದ ತೀರ್ಮಾನಗಳು ಹೇಗೆ ರಾಷ್ಟ್ರನೀತಿಗೆ ದಿಕ್ಕು ತೋರುತ್ತದೆ? ಆದರೆ ನ್ಯಾಯಾಲಯ ಎಲ್ಲವೂ ನಿರ್ಧರಿಸಿದರೆ ಪ್ರಜಾಪ್ರಭುತ್ವ ಬಲಹೀನ ಆಗೋದಿಲ್ವ? ಸಂವಿಧಾನ ಸಂಘರ್ಷಕ್ಕೆ ದಾರಿ ಮಾಡಿಕೊಡೋದಿಲ್ವೇನ್ರಿ? ತಮಿಳುನಾಡು ವಿಧೇಯಕ, ಕರ್ನಾಟಕ ಮೀಸಲಾತಿ, ರಾಷ್ಟ್ರಪತಿ ಅನುಮತಿ, ರಾಜ್ಯಪಾಲರ ಸಹಿ ಇಲ್ಲದೆ ಕಾನೂನಾಗುತ್ತೆ. ಕರ್ನಾಟಕ ಮುಸ್ಲಿಂ ಮೀಸಲಾತಿ ರಾಜ್ಯಪಾಲ ರಾಷ್ಟ್ರಪತಿ ಕಳಿಸಿದರೆ ಸುಪ್ರೀಂ ಕೋರ್ಟ್ ಹೇಳಿದ್ದು ಮೂರು ತಿಂಗಳಲ್ಲಿ ಸೈನ್ ಮಾಡಬೇಕು. ಇದು ಜಾತಿ ಆಧಾರಿತ ಮೀಸಲಾತಿಗೆ ಒಪ್ಪಿಗೆ ಕೊಟ್ಟಂತಾಗಲ್ವ?
ಸಂವಿಧಾನದಲ್ಲಿ ಜಾತಿ ಮೀಸಲಾತಿ ಮಿತಿ ಇತ್ತು, ಆದರೆ ಈ ಮಿತಿ ನ್ಯಾಯಾಲಯವೇ ಮುರಿದರೆ ನ್ಯಾಯಾಧೀಶರ ವಿರುದ್ಧ ಎಫ್ I R ಆಗೋಲ್ಲ. ಸುಪ್ರೀಂ ಕೋರ್ಟ್ ವಿಚಾರಣೆಗೆ ಹೊರಟರೆ ಯಾವುದೇ ಪ್ರಜಾ ವ್ಯಕ್ತಿಯ ಕಸುಬು ಕೇಳಲಾಗುವುದಿಲ್ಲ. ಇದು ಜನತಂತ್ರದ ಭದ್ರತೆಯ ಅಥವಾ ಆ ಪ್ರಶ್ನೆಯ ನವರಾಜಕೀಯವ? ನ್ಯಾಯದೇವಿ ಕಣ್ಣು ಮುಚ್ಚಿದರೂ ಇವತ್ತಿನ ಜನತೆ ಕಣ್ಣು ತೆರೆಯುತ್ತಿದ್ದಾರೆ. ನೀವು ಯಾರ ಬೆಂಬಲಕ್ಕೆ ನಿಲ್ತೀರಾ? ಕಾಮೆಂಟ್ ಮಾಡಿ ಅಭಿಪ್ರಾಯ ತಿಳಿಸಿ. ವಿಡಿಯೋ ಇಷ್ಟವಾದರೆ Media Focus ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೊಂದು ಹೊಸ ವಿಷಯದೊಂದಿಗೆ ಮತ್ತೆ ನನ್ನ ನಿಮ್ಮ ಭೇಟಿ. ಅಲ್ಲಿಯ ತನಕ ನಮಸ್ಕಾರ. ಜೈ ಕರ್ನಾಟಕ, ಜೈ ಹಿಂದ್.
Imagine if the object is to secure supremacy, primacy over others, subject others to hegemony by demographic prowess, then the concern is extreme. This concern, friends, is a writing on the wall at the moment in most nations of the world. The book has come not a day too soon. The book is a beacon of guidance to such misguided souls. But for us, for the largest democracy, as I said, home to one-sixth of humanity, with the stunning historical record of inclusivity, sinister forces with strategized inimical stance, even to the idea of Bharat, are unfortunately securing space by way of orchestrated anti-national narratives, non-organic engineered demographic variations, influx of illegal migrants in millions, and alluring conversions, to refer just to.
इस देश में धार्मिक युद्ध भड़काने के लिए केवल और केवल सुप्रीम कोर्ट जिम्मेवार है। सुप्रीम कोर्ट का एकमात्र उद्देश्य है, show me the face will show you the law. Supreme Court अपनी सीमा से बाहर जा रहा है। सुप्रीम कोर्ट की सीमा यह है कि भारत का संविधान जिस कानून को बनाया उस कानून की उसको व्याख्या करनी है, और यदि वो व्याख्या नहीं कर सकती है और सब कुछ के लिए सुप्रीम कोर्ट जाना है तो इस संसद का कोई मतलब नहीं है।